ನಮಸ್ತೆ ವೀಕ್ಷಕರೇ, Aaradhya Swadisht Aduge & vlog ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ವೇಟ್ ಲಾಸ್ಗೋಸ್ಕರ ಆಗಿರುತ್ತೆ. ಯಾರಿಗೆಲ್ಲ ವೇಟ್ ಲಾಸ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗಿರುತ್ತೆ ಅವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ತೂಕ ಹೆಚ್ಚಾದವರು ಸಾಧ್ಯವಾದಷ್ಟು ವೇಟ್ ಕಂಟ್ರೋಲ್ ಮಾಡಿಕೊಳ್ಳಲು ಆಲೋಚನೆ ಮಾಡಿರುತ್ತಾರೆ. ತೂಕ ಇಳಿಸಿಕೊಳ್ಳುವುದರಲ್ಲಿ ದೊಡ್ಡ ಚಿಂತೆ ಆಗಿರುತ್ತದೆ. ಅವರಿಗಾಗಿ ಕೆಲವು ಟಿಪ್ಸ್ಗಳು ಇಲ್ಲಿ ತಿಳಿದುಕೊಳ್ಳಬಹುದು. ದೇಹದ ತೂಕ ಇದ್ದ ಹಾಗೆ ಇರುವುದಿಲ್ಲ, ಹೆಚ್ಚು ಕಡಿಮೆ ಆಗುತ್ತಲೇ ಇರುತ್ತದೆ. ಆದರೆ ಕೆಲವರಿಗೆ ದೇಹದ ತೂಕ ಹೆಚ್ಚಾಗುತ್ತಾ ಹೋಗುತ್ತದೆ. ಅದಕ್ಕೆ ಪ್ರಮುಖ ಕಾರಣವೆಂದರೆ ದೇಹದ ಬೊಜ್ಜು ಮತ್ತು ಕೊಲೆಸ್ಟ್ರಾಲ್. ಆದರೆ ಇದನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋದರೆ ಆರೋಗ್ಯಕ್ಕೆ ಹಾನಿ ಉಂಟು ಮಾಡುವುದಂತೂ ಖಂಡಿತ. ಆರೋಗ್ಯದ ದೇಹವನ್ನು ಪಡೆಯಲು ನಾವು ಮೊದಲು ಹೆಚ್ಚಾದ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿಕೊಳ್ಳುವುದು ಅತ್ಯವಶ್ಯಕ. ದೇಹದ ತೂಕವನ್ನು ಸಹ ನಿಯಂತ್ರಣ ಮಾಡಿಕೊಂಡರೆ ಬಹಳ ಉತ್ತಮ. ಈ ನಿಟ್ಟಿನಲ್ಲಿ ನಾವು ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಂದುಕೊಳ್ಳಬೇಕು. ಮುಖ್ಯವಾಗಿ ರಾತ್ರಿ ಸಮಯದಲ್ಲಿ ಡಯಟ್ಗಳನ್ನು ಪಾಲಿಸಿದರೆ ದೇಹದ ತೂಕ ಇಳಿಸುವುದರಲ್ಲಿ ಕಂಟ್ರೋಲ್ ಕಾಣಬಹುದು. ಹಾಗಾದರೆ ಯಾವ ರೀತಿಯಾಗಿ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವುದರಲ್ಲಿ ಉತ್ತಮ ಫಲಿತಾಂಶ ಸಿಗಬಹುದು ಎಂದು ಕೆಲವು ಆಹಾರಗಳಲ್ಲಿ ತಿಳಿದುಕೊಳ್ಳೋಣ ವೀಕ್ಷಕರೇ. ದೇಹದ ತೂಕದ ಇಳಿಕೆಯಲ್ಲಿ ನಾವು ಬಳಸಬಹುದಾದ ಪದಾರ್ಥ ಓಟ್ಸ್. ಓಟ್ಸ್ ಬಳಸಿ ನೀವು ಹಲವು ರುಚಿಕರ ಖಾದ್ಯಗಳನ್ನು ತಯಾರಿಸಬಹುದು. ರಾತ್ರಿ ಹೊತ್ತು ಓಟ್ಸ್ ಸೇವನೆ ಮಾಡುವುದರಿಂದ ಆರೋಗ್ಯಕ್ಕೆ ಹೆಚ್ಚು ಲಾಭಗಳು ಸಿಗುತ್ತವೆ ಮತ್ತು ದೇಹದ ತೂಕ ಕೂಡ ಅಚ್ಚುಕಟ್ಟಾಗಿ ಕಡಿಮೆ ಮಾಡುತ್ತದೆ. ಹಾಗಾಗಿ ಓಟ್ಸ್ನ ಉಪಯೋಗಿಸಿ ನಾವು ಯಾವುದಾದರೊಂದು ರುಚಿಕರ ಖಾದ್ಯವನ್ನು ಮಾಡಿ ಸೇವಿಸಬಹುದು. ಇನ್ನು ತೂಕ ಇಳಿಕೆಯ ವಿಷಯದಲ್ಲಿ ಎರಡನೆಯದಾಗಿ ಬಳಸಬಹುದಾದ ಪದಾರ್ಥವೆಂದರೆ ಬಾದಾಮಿ. ಬಾದಾಮಿ ಬೀಜಗಳು ಕ್ಯಾಲೋರಿಗಳು ಕಡಿಮೆ ಇರುವ ಮತ್ತು ಪೌಷ್ಟಿಕಾಂಶ ಹೆಚ್ಚಾಗಿರುವ ಬಾದಾಮಿ ಬೀಜಗಳನ್ನು ನಮ್ಮ ದೇಹದ ಮಾಂಸಖಂಡಗಳನ್ನು ರಿಪೇರಿ ಮಾಡುವುದರ ಜೊತೆಗೆ ಸೊಂಟದ ಭಾಗದ ಕೊಬ್ಬನ್ನು ಸಹ ಕರಗಿಸುವ ಕೆಲಸ ಮಾಡುತ್ತದೆ. ದೇಹದ ಮಾಂಸಖಂಡಗಳ ಸಾಂದ್ರತೆಯನ್ನು ನಿರ್ವಹಣೆ ಮಾಡುತ್ತದೆ. ಹಾಗಾಗಿ ಬಾದಾಮಿಗಳನ್ನು ನೀರಿನಲ್ಲಿ ನೆನೆಸಿಟ್ಟು ರಾತ್ರಿಯ ಸಮಯದಲ್ಲಿ ಸೇವಿಸಬಹುದು. ಇನ್ನು ತೂಕ ಇಳಿಸುವುದರಲ್ಲಿ ನಾವು ಮೂರನೆಯ ಪದಾರ್ಥ ಹೇಳುವುದಾದರೆ ಕೋಳಿಯ ಮೊಟ್ಟೆ. ರಾತ್ರಿ ಹೊತ್ತು ಕೋಳಿಯ ಮೊಟ್ಟೆ ತಿನ್ನುವುದರಿಂದ ದೇಹಕ್ಕೆ ಉತ್ತಮ ಪ್ರಮಾಣದ ಪ್ರೋಟೀನ್ ಅಂಶ ಸಿಗುತ್ತದೆ. ಜೊತೆಗೆ ವಿಟಮಿನ್ B6, vitamin B12 ಕೂಡ ಸಿಗುತ್ತದೆ. ಫಾಸ್ಫರಸ್ ಮತ್ತು ಆಂಟಿ ಆಕ್ಸಿಡೆಂಟ್ ಅಂಶಗಳು ಇರುವುದರಿಂದ ತೂಕ ನಿರ್ವಹಣೆಯಲ್ಲಿ ಇದು ಹೆಚ್ಚು ಸಹಾಯ ಮಾಡುತ್ತದೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಇದನ್ನು ಸೇವನೆ ಮಾಡಬಹುದು. ಇನ್ನು ತೂಕ ಇಳಿಕೆಯಲ್ಲಿ ನಾಲ್ಕನೇ ಪದಾರ್ಥ ಹೇಳುವುದಾದರೆ ಪೀನಟ್ ಬಟರ್. ರಾತ್ರಿಯ ಸಮಯದಲ್ಲಿ ಪೀನಟ್ ಬಟರ್ ಸೇವಿಸುವುದರಿಂದ ಇದರಿಂದಲೂ ಕೂಡ ಪ್ರೋಟೀನ್ ಅಂಶ ಹೆಚ್ಚು ಸಿಕ್ಕಂತಾಗಿ ದೇಹದ ಮಾಂಸಖಂಡಗಳ ಬೆಳವಣಿಗೆಯಲ್ಲಿ ಸಹಾಯವಾಗುತ್ತದೆ. ಇದನ್ನು ಸೇವಿಸಿದ ನಂತರ ರಾತ್ರಿ ಹೊತ್ತು ಚೆನ್ನಾಗಿ ನಿದ್ರೆ ಕೂಡ ಬರುವುದರಿಂದ ಅಚ್ಚುಕಟ್ಟಾಗಿ ತೂಕ ನಿರ್ವಹಣೆ ಆಗುತ್ತದೆ. ಹಾಗಾಗಿ ರಾತ್ರಿ ವೇಳೆಯಲ್ಲಿ ಪೀನಟ್ ಬಟರ್ ಸೇವನೆ ಒಳ್ಳೆಯದು. ಇನ್ನು ತೂಕ ಇಳಿಕೆಯಲ್ಲಿ ಐದನೇ ಪದಾರ್ಥ ಹೇಳುವುದಾದರೆ ಮೊಸರು. ಮೊಸರು ಪ್ರೋಟೀನ್ ಮತ್ತು ಕ್ಯಾಲೋರಿಗಳು ಹೆಚ್ಚಾಗಿರುವ ಮೊಸರು ಸೇವನೆಯಿಂದ ಮಾಂಸಖಂಡಗಳು ಬೆಳವಣಿಗೆ ಆಗುತ್ತವೆ ಮತ್ತು ತೂಕ ಕೂಡ ಅಚ್ಚುಕಟ್ಟಾಗಿ ನಿರ್ವಹಣೆ ಆಗುತ್ತದೆ. ರಾತ್ರಿ ಊಟದ ಸಂದರ್ಭದಲ್ಲಿ 1 ಕಪ್ ಮೊಸರು ಸೇವನೆ ಮಾಡುವುದು ಒಳ್ಳೆಯದು. ಬೇಸಿಗೆ ಕಾಲದಲ್ಲಂತೂ ಇದು ತುಂಬ ತಂಪು ಕೊಡುವ ಪದಾರ್ಥ ಆಗಿರುವುದರಿಂದ ಮೊಸರು ಬಳಕೆ ಮಾಡುವುದು ಒಳ್ಳೆಯದು. ಇನ್ನು ತೂಕ ಇಳಿಕೆಯಲ್ಲಿ ನಾವು ಬಳಸಬಹುದಾದ ಆರನೇ ಪದಾರ್ಥವಾದ ಬ್ರೌನ್ ಬ್ರೆಡ್. ದೇಹದ ಕೊಬ್ಬಿನ ಅಂಶವನ್ನು ಕರಗಿಸುವ ಕೆಲಸವನ್ನು ಇದು ಮಾಡುತ್ತದೆ. ಹೀಗಾಗಿ ರಾತ್ರಿಯ ಸಂದರ್ಭದಲ್ಲಿ ನಾವು ಇದನ್ನು ಸೇವಿಸುವ ಅಭ್ಯಾಸ ಇಟ್ಟುಕೊಳ್ಳಬಹುದು. ಇದರಿಂದ ದೇಹದ ತೂಕ ಮೊದಲಿಗಿಂತ ಸಾಕಷ್ಟು ಉತ್ತಮವಾಗಿ ನಿರ್ವಹಣೆ ಆಗುತ್ತದೆ. ಹಾಗಾಗಿ ಬ್ರೌನ್ ಬ್ರೆಡ್ ಬಳಸುವುದು ಒಳ್ಳೆಯದು ವೀಕ್ಷಕರೇ. ಇನ್ನು ತೂಕ ಇಳಿಕೆಯಲ್ಲಿ ಏಳನೆಯದಾಗಿ ಬಳಸುವುದಾದರೆ ಚೀಸ್. ಚೀಸ್ನಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಕೆಸೆನ್ ಅಂಶವಿರುತ್ತದೆ. ಇದು ಹೊಟ್ಟೆ ಹಸಿವನ್ನು ನಿಯಂತ್ರಣ ಮಾಡುವಲ್ಲಿ ಹೆಚ್ಚು ಕೆಲಸ ಮಾಡುತ್ತದೆ. ಇದರಿಂದ ಸುಲಭವಾಗಿ ದೇಹದ ತೂಕವನ್ನು ಕಂಟ್ರೋಲ್ ಮಾಡಿಕೊಳ್ಳಬಹುದು. ಹಾಗಾಗಿ ರಾತ್ರಿಯ ಸಮಯದಲ್ಲಿ ತೂಕ ಇಳಿಸುವಗೋಸ್ಕರ ಚೀಸನ್ನು ಬಳಸುವುದು ಉತ್ತಮ. ಇನ್ನು ತೂಕ ಇಳಿಕೆಯಲ್ಲಿ ಎಂಟನೆಯದಾಗಿ ಬಳಸುವುದಾದರೆ ಬಾಳೆಹಣ್ಣು. ಪೌಷ್ಟಿಕಾಂಶಗಳು ಹೆಚ್ಚಾಗಿರುವ ಬಾಳೆಹಣ್ಣು ಸೇವನೆಯಿಂದ ದೇಹದ ತೂಕವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಳ್ಳಬಹುದು. ಮುಖ್ಯವಾಗಿ ಬಾಳೆಹಣ್ಣಿನಲ್ಲಿ ಪೊಟ್ಯಾಸಿಯಂ ಅಂಶ ಇರುವುದರಿಂದ ರಕ್ತದ ಒತ್ತಡವನ್ನು ಮತ್ತು ಕೊಲೆಸ್ಟ್ರಾಲನ್ನು ಸಹ ಕಡಿಮೆ ಮಾಡಿ ತೂಕ ನಿರ್ವಹಣೆ ಮಾಡುತ್ತದೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಬಾಳೆಹಣ್ಣಿನ ಸೇವನೆ ಅತ್ಯುತ್ತಮವಾಗಿರುತ್ತದೆ. ಇನ್ನು ಒಂಬತ್ತನೆಯ ಅಥವಾ ಕೊನೆಯದಾಗಿ ಹೇಳುವುದಾದರೆ ಸಬ್ಬಕ್ಕಿ. ಮರಗೆಣಸಿನಿಂದ ತಯಾರು ಮಾಡುವ ಸಬ್ಬಕ್ಕಿ ತೂಕವನ್ನು ಕಂಟ್ರೋಲ್ ಮಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರಿಂದ ರಾತ್ರಿ ಊಟಕ್ಕೆ ನಾವುಗಳು ಕಿಚಡಿ ತಯಾರಿಸಿ ತಿನ್ನಬಹುದು ಅಥವಾ ವಿಧ ವಿಧವಾದ ಖಾದ್ಯಗಳನ್ನು ಇದರಿಂದ ತಯಾರಿಸಿ ತಿನ್ನಬಹುದು. ಇದರಿಂದಲೂ ಕೂಡ ತೂಕವನ್ನು ನಿರ್ವಹಣೆ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಇಲ್ಲಿವರೆಗೆ ನಾವು ಹೇಳಿಕೊಟ್ಟಿರುವ ತೂಕದ ಇಳಿಕೆಯ ಬಗೆಗಿನ ಟಿಪ್ಸ್ಗಳು ನಿಮಗೆ ಉಪಯೋಗವಾಗಿವೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ, ಹಾಗೆ ನೀವು ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.